Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ಮಂಗಳವಾರದ ವ್ಲಾಗು. ಇವತ್ತು ಚಿಕನ್ ಮಾಡ್ತಾ ಇದ್ದೀನಿ. ಏನ್ ದಿನ ಚಿಕನ್ ಅನ್ಕೋಬೇಡಿ. ನಮ್ಮನೆಯವ್ರಿಗೆ ಯಾಕೋ ಸಂಡೇ ಮಾಡಿದ್ದು ತಿಂದಂಗೆ ಅನ್ಸ್ಲಿಲ್ವಂತೆ. ಸೊ ಹಾಗಾಗಿ ಇವತ್ತು ಚಿಕನ್ ಮಾಡ್ತಾ ಇದ್ದೀನಿ. ಇನ್ನ ನಾಳೆ ಬುಧವಾರ ಏಕಾದಶಿ ಇರೋದ್ರಿಂದ ನಾನು ಇವತ್ತೆಲ್ಲ ಮುಗಿಸ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಇಲ್ಲಿ ಸಿಂಪಲ್ ಆಗಿ ನಾನು ಫ್ರೈ ಮಾಡ್ಬಿಟ್ಟು ಬಿರಿಯಾನಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಫ್ರೈ ಆದ್ರೆ ನೈಟ್ಗೂ ಆಗುತ್ತೆ, ಹಾಗೆ ಬಿರಿಯಾನಿ ಏನಾದ್ರು ಇದ್ರೆ ನೈಟ್ಗೂ ತಿನ್ಕೊಂಡ್ಬಿಡ್ಬೋದು ಅಂತ. ಈಗ ಫಸ್ಟು ಬಿರಿಯಾನಿಗೆ ನಾನೆಲ್ಲ ಫಸ್ಟು ಚಿಕನ್ ಎಲ್ಲ ಕಲಸಿಕೋತಾ ಇದ್ದೀನಿ. ಖಾರ ಪುಡಿ, ಧನಿಯಾ ಪುಡಿ, ಹಾಗೆ ಗರಂ ಮಸಾಲ, ಸ್ವಲ್ಪ ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಇಷ್ಟನ್ನು ಎಲ್ಲ ಹಾಕಿ, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ನೀವು ಇವಾಗಲೇ ಬೇಕು ಅಂದರೆ ಹಾಕೊಳ್ಬೋದು. ನಾನಿಲ್ಲಿ ಮೊಸರು ಸ್ವಲ್ಪ ರುಬ್ಬೇಕಾದ್ರೆ ಹಾಗೇನೆ ಮಾಡ್ತೀನಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ರುಬ್ಬಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಮೊಸರು ಹಾಕಿ ರುಬ್ಕೊಳ್ತೀನಿ ಆ ಥರ. ಈಗ ನೆಕ್ಸ್ಟು ಹಾಗೇನೆ ಪುದೀನ, ಇದು ಫ್ರೈಗೆ ಪುದೀನ, ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಣಸು ಮತ್ತು ಚಕ್ಕೆ ಲವಂಗ, ಮೊಸರು, ಟೊಮೊಟೊ ಇದನ್ನೆಲ್ಲ ಸೇರಿಸ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ಲ ಫ್ಲೇವರು, ಮೊಸರು ಇಷ್ಟೇ. ಇದು ಇವಾಗ ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಒಂದು ಕಡಾಯಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಮತ್ತು ಒಂದೇ ಒಂದು ಈರುಳ್ಳಿ ಉದ್ದುದಕ್ಕೆ ಹೆಚ್ಕೊಂಡಿರೋದನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಟೊಮೊಟೊ, ಸ್ವಲ್ಪ ಉಪ್ಪು, ಟೊಮೊಟೊ ಬೇಯೋಕ್ಕೆ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರ್ಶಿನದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ತೊಳೆದಿರೋಂತಹ ಚಿಕನ್ನ ಹಾಕ್ಕೊಳ್ಬೇಕು. ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ನೀರು ಬಿಟ್ಟು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಆಮೇಲೆ ಸುಂಟ್ಕೊಳ್ಳೋ ತನಕನೂ ಬೇಯಿಸ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯೋಕ್ಕೆ ಹಾಗೆ ಬಿಡ್ತೀನಿ. ಅಂದರೆ ನೀರೆಲ್ಲ ಬಿಟ್ಕೊಳ್ಳಿ ಸ್ವಲ್ಪ ಅಂತ ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತೆಲ್ಲ ಆದಮೇಲೆ ಇವಾಗ ತೆಗೆದು ನೋಡಿದಾಗ ಸ್ವಲ್ಪ ನೀರೆಲ್ಲ ಹಾಗೇ ಬಿಟ್ಟಿತ್ತು. ಈಗ ಇದನ್ನು ಇನ್ನೊಂದು ಸ್ವಲ್ಪ ಈ ಮಸಾಲೆ ಎಲ್ಲ ಲಾಸ್ಟಿಗೆ ಹಾಕೊಂಡ್ರೆ ಆಯಿತು. ಏನು ಇವಾಗ ಹಾಕ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಹಿಡಿದ್ರೂ ಅಂದರೆ ಪೀಸಸ್ ಬಂದಿರಲ್ಲ, ಆ ಥರ ತಳ ಹಿಡ್ಕೊಳ್ಳೋದು ಆ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈಗ ನೀರೆಲ್ಲ ನೋಡಿ ಚೆನ್ನಾಗಿ ಬಿಟ್ಕೊಂಡಿದೆ. ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಸಾಲೆಗಳನ್ನ ಹಾಕೊಂಡ್ರೆ ಆಗುತ್ತೆ. ಇನ್ನೊಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಚಿಕನ್ ಚೆನ್ನಾಗಿ ಬೆಂದಷ್ಟು ರುಚಿ ಜಾಸ್ತಿ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಮಸಾಲೆ ಏನು ರುಬ್ಕೊಂಡಿದ್ನಲ್ಲ ಪುದೀನ ಕೊತ್ತಂಬರಿದೆಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಹಾಕಿ.
ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಫುಲ್ಲು ಡ್ರೈ ಡ್ರೈ ಥರ ಬೇಕು ಅಂದ್ರೂ ಚೆನ್ನಾಗಿ ಕುದಿಸ್ಕೊಂಡು ಮಾಡ್ಕೋಬೋದು. ಈಗ ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1.5 ಸ್ಪೂನಷ್ಟು ಧನಿಯಾದ ಪುಡಿ, ಆಮೇಲೆ ಗರಂ ಮಸಾಲೆ ಒಂದು ಅರ್ಧ ಸ್ಪೂನಷ್ಟು ಇಷ್ಟನ್ನು ಹಾಕಿದ್ದೀನಿ. ಹಾಗೆ ಉಪ್ಪು ಖಾರ ಎಲ್ಲ ನೋಡಿಕೊಂಡು ನಿಮ್ಗೆ ಎಷ್ಟು ಉಪ್ಪು ಖಾರ ಬೇಕೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರ ಎಲ್ಲ ಜಾಸ್ತಿನೇ ಹಾಕ್ಕೊಳ್ತೀವಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು, ಅಂದರೆ ಬೇಯಬೇಕು. ಆ ಥರ ಒಂದು ಸೈಡಿಗೆ ಎತ್ತಿಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ಬಿರಿಯಾನಿ ಮಾಡಿಬಿಡೋಣ, ಇದು ಮಧ್ಯಾಹ್ನ ಊಟಕ್ಕೋಸ್ಕರ ಮಾಡ್ತಿರೋದಲ್ವ, ಸೊ ಹಾಗಾಗಿ ಮಾಡಿಬಿಡೋಣ ಒಂದೇ ಸತಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಇಲ್ಲಾಂದ್ರೆ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಎಲ್ಲ ಸ್ಪೈಸಸ್ಸು ಹಾಕಿ, ಈರುಳ್ಳಿ, ಟೊಮೊಟೊ ಮತ್ತು ಮಿಕ್ಸ್ ಮಾಡಿರೋಂತಹ ಚಿಕನ್, ಅಂದರೆ ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ವಲ್ಲ ಅದು, ಮತ್ತು ಒಂದು ಮಿಕ್ಸಿ ಜಾರಲ್ಲಿ ನಾನು ಈರುಳ್ಳಿ ಮತ್ತು ಟೊಮೊಟೊ, ಮೊಸರು ಇಷ್ಟನ್ನು ಸಪ್ರೇಟಾಗಿ ರುಬ್ಬಿದ್ದೆ, ಅದನ್ನು ಹಾಕಿ ಪುದೀನನೂ ಹಾಕಿ ಎಲ್ಲ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ಹಾಕಿ ಎಷ್ಟೊಂದು ಸತಿ ತೋರಿಸಿದ್ದೀನಿ, ಅದಕ್ಕೆ ಫಾಸ್ಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಇವಾಗ ಚಿಕನು ಅಷ್ಟೇ ನೋಡ್ಬೋದು, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ನಾನು ನಾನ್ ವೆಜ್ ಐಟಮ್ಗಳಿಗೆಲ್ಲ ಜಾಸ್ತಿ ಎಣ್ಣೆ ಎಲ್ಲ ಬಳಸಲ್ಲ, ಏಕೆಂದರೆ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಅದರಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈಗ ಸ್ವಲ್ಪ ಹಂಗೆ ಕ್ಲೀನ್ ಮಾಡ್ಕೊಬಿಡೋಣ, ಈರುಳ್ಳಿ ಸಿಪ್ಪೆ ಅದು ಇದು ಏನೇನಾರ ಹಾಗಾಗಿ ಬಿದ್ದಿತ್ತಲ್ಲ, ಸೊ ಹಾಗಾಗಿ ಕ್ಲೀನ್ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು ಚಿಕನ್ ಫ್ರೈ ರೆಡಿ ಆಗಿದೆ. ಇನ್ನೊಂದು ಕಡೆ ವಿಶಿಲ್ ಬರ್ತಿದೆ ಬಿರಿಯಾನಿಗೆ. ಅಂದರೆ ವಿಶಿಲ್ ಹೊಡಿಸ್ತೀನಿ ನಾನು, ಒಂದೆರಡು ವಿಶಿಲಾರು ತೆಗಿತೀನಿ ಆ ಥರ. ಹಾಗೆ ಮಾಡ್ಬೋದು, ಬೇಯಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಬರುತ್ತೆ ಬೆಂದಾದ್ಮೇಲೆ ಅಂತ. ಇವಾಗ ಅಕ್ಕಿನೂ ತೊಳೆದಿಕ್ಕೊಬಿಡೋಣ ಅಂತ ಅಕ್ಕಿನ ಅಳ್ಕೊತಾ ಇದ್ದೆ. ಅಕ್ಕಿ ಚೆನ್ನಾಗಿ ವಾಶ್ ಮಾಡಿ ಆ ವಿಶಿಲೆಲ್ಲ ಹೋಗೋ ಅಷ್ಟರಲ್ಲಿ ಇದು ಚೆನ್ನಾಗಿ ಸ್ವಲ್ಪ ನೆಂದಿರುತ್ತೆ ಅಕ್ಕಿ ಅಂತ. ಚಿಕನ್ ಫ್ರೈ ತುಂಬ ಚೆನ್ನಾಗಿತ್ತು, ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿದೆ. ಇವಾಗ ವಿಶಿಲೆಲ್ಲ ಹೋಗಿತ್ತಲ್ಲ, ಅಕ್ಕಿ ಹಾಕ್ಬಿಟ್ಟು ಉಪ್ಪು ಖಾರ ಇನ್ನೇನಾದರೂ ಬೇಕು ಕಮ್ಮಿ ಆಗಿದ್ರೆ ನೋಡಿಕೊಂಡು ನೀವು ಹಾಕೊಳ್ಳಿ. ಏನಿಲ್ಲ, 2 ವಿಶಿಲ್ ಹಾಕಿದ್ರೆ ಆಯಿತು, ಯಾಕಂದರೆ ಅಕ್ಕಿನ ನೆನೆಸಿದ್ವಲ್ಲ, ಸೊ ಹಾಗಾಗಿ ನಾನಿಲ್ಲಿ ಉಪ್ಪು ಖಾರ ಏನಿದೆ ನೋಡಿಕೊಂಡು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ತೆಗಿತೀನಿ ಈಗ, ಎಷ್ಟು ಗಮ್ ಅಂತ ಫ್ಲೇವರು, ಹಂಗೆ ಮೂಗು ಕಿತ್ತೋಗೋಷ್ಟು ಸ್ಮೆಲ್ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ನಾವಿಲ್ಲಿ ಸ್ಪೈಸಸ್ ಎಲ್ಲ ಹಾಕೊಳ್ತೀವಲ್ಲ, ಆವಾಗ ಆ ಸ್ಪೈಸಸ್ದೇ ಸಖತ್ತಾಗಿ ವಾಸನೆ ಬರ್ತಾ ಇರುತ್ತೆ, ಘಮ ಸಖತ್ತಾಗಿತ್ತು ಮಾತ್ರ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಾಗಿತ್ತು. ನೋಡಿ, ಅನ್ನನೂ ಅಷ್ಟೇ ಉಡಿ ಉಡಿಯಾಗಿ ಬಂದಿದೆ. ಬರೀ ನಾನು 2 ವಿಶಿಲ್ ತೊಗೊಂಡಿರೋದು, 2 ವಿಶಿಲ್ಗೆ ನೀಟಾಗಿ ಆಗಿದೆ. ಯಾಕೆಂದರೆ ಅಕ್ಕಿನ ಸ್ವಲ್ಪ ನೆನೆಸಿದ್ವಲ್ಲ, ಸೊ ಹಾಗಾಗಿ ಅನ್ನನೂ ಅಷ್ಟೇ. ತುಂಬ ತೀರಾ ಬಿಸಿ ಇದ್ದಾಗ ಜಾಸ್ತಿ ಕಲ್ಸೋಕ್ಕೆ ಮಿಕ್ಸ್ ಮಾಡೋಕ್ಕೆಲ್ಲ ಹೋಗ್ಬಾರ್ದು. ಹಾಗೆ ಮೇಲ್ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ.
ಗಮ್ಮ ಅಂತ ಇತ್ತು ಮಾತ್ರ. ನೀವು ಒಂದ್ಸತಿ ಟ್ರೈ ಮಾಡಿ ಮನೇಲಿ, ಹೇಗೆ ಬಂತು ಅನ್ನೋದು ನನಗೆ ಹೇಳಿ. ಇವಾಗ ನಾನು ಒಂದೆರಡು ಪೀಸ್ ಚಿಕನ್ ಫ್ರೈ ಜೊತೆಗೆ ಚಿಕನ್ ಬಿರಿಯಾನಿನ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬಂದಿದೆ ಅಂತ. ಈ ಥರನೇ ತಿಂದರೆ ಚೆನ್ನಾಗಿರುತ್ತೆ ಒಂಥರ. ಗ್ರೇವಿ ಜೊತೆಗೆ, ಚಿಕನ್ ಗ್ರೇವಿ ಜೊತೆಗೆ chicken biryani ತುಂಬ ಚೆನ್ನಾಗಿರುತ್ತೆ. ಒಂಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು, ಹೇಗೆ ಬಂತು ಅನ್ನೋದನ್ನ ತಿಳಿಸಿ. ಯಾರು ಬೇಕಾದರೂ ಮಾಡ್ಬೋದು, ಬ್ಯಾಚುಲರ್ಸು ಮಾಡ್ಕೋಬೋದು. ಇಷ್ಟೇ ಇವತ್ತಿನ ವಿಡಿಯೋ, ಚಿಕ್ಕ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you for watching.